ಲೂಟರ್ ಹೊಡೆಯುವಾಗ ಸ್ನೇಹಿತರೆ ಈ ರೀತಿಯಾದಂತ ಕಲ್ಲುಗಳು ಸಿಗುತ್ತವೆ. ಅದರ ಸಲುವಾಗಿ ಏನಪ್ಪಾ ಅಂದ್ರೆ ಒಂದ್ ಸ್ವಲ್ಪ ಲೂಟರ್ನ ನೋಡ್ಕೊಂಡು ಹೊಡಿಬೇಕು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome back to daily log ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಇವತ್ತು ಏನಪ್ಪಾ ಅಂದ್ರೆ ಬೇರೆದವ್ರ ಹೊಡಕ್ ಲೂಟರ್ ಹೊಡಕ್ ಬಂದೀವಿ ಕಬ್ಬಿಗೆ. ನೋಡ್ತಾ ಇದೆಲ್ಲ ಲೂಟರ್ ಕಬ್ಬಿಗೆ ಲೂಟರ್ ಹೊಡ್ತಿರೋದು. ನಾನು ಸಹಿತ ಈ ಒಂದು ಲೂಟರ್ನ ಹೊಡಿಬೇಕು. ನೋಡಿ ಇಲ್ಲಿ ಈ ರೀತಿಯಾಗಿ ಏನಪ್ಪಾ ಲೂಟರ್ ಹೊಡಿಬೇಕು ನೋಡಿ. ಈ ರೀತಿಯಾಗಿ ಏನಪ್ಪಾ ಅಂದ್ರ ನೋಡಿ, ಈ ರೀತಿಯಾಗಿ ಈ ಒಂದು ಕಬ್ಬಿಗೆ ಬೋದ್ ಬೀಳುತ್ತೆ ನೋಡಿ. ಅಂದ್ರೆ ಎರಡು ಸೈಡ್ ಇಂದ ಈ ಒಂದು ಮಣ್ಣ ಮೇಲಕ್ಕೆ ಏರಿಸ್ತದೆ ಈ ಒಂದು ಲೂಟರು. ಏನಪ್ಪಾ ಅಂದ್ರೆ ಎರಡು ಸೈಡ್ಗೆ ಇದು ಈ ಒಂದು ಲೂಟರ್ ಈ ರೀತಿಯಾಗಿ ಏನಪ್ಪಾ ಅಂದ್ರೆ ಈ ಒಂದು ಕಬ್ಬಿಗೆ ಬೋದ್ ಹಾಕುತ್ತೆ ಈ ಒಂದು ಮಷೀನು. ಇಲ್ಲಿ ಕಾಣ್ತಿದೆಯಲ್ಲ ಈ ರೀತಿಯಾಗಿ. ಈ ರೀತಿಯಾಗಿ ಏನಪ್ಪಾ ಅಂದ್ರೆ ಎರಡು ಸೈಡ್ಗೆ ಏನಪ್ಪಾ ಕಬ್ಬಿಗೆ ಮಣ್ಣನ್ನು ಒತ್ತುತ್ತೆ. ಈ ಕೆಳ ಒಳಗಡೆ ಏನಪ್ಪಾ ನೀರ್ ಬರೋ ತರ ಈ ಒಂದು ಲೂಟರ್ ಅನ್ನು ಬೋಧನ ಈ ರೀತಿಯಾಗಿ ಬೋದ್ ಹಾಕುತ್ತೆ ಈ ಒಂದು ಮಷೀನು ನೋಡಿ. ನಾನೇನ್ ಮಾಡ್ತಾ ಇದ್ದೀನಪ್ಪ ಅಂದ್ರೆ ಈ ಒಂದು ಕಲ್ಲಲ್ಲಿ ಈ ಒಂದು ಲೈನಲ್ಲಿ ಯಾವ್ದಾದ್ರು ದಪ್ಪ ಆದಂತ ಕಲ್ಲುಗಳಿದ್ರಪ್ಪ ಅಂದ್ರ ಅದನ್ನ ನಾನು ಗುರುತು ಮಾಡಿ ಅವ್ರಿಗೆ ಹೇಳ್ತೀನಿ ಇಲ್ಲಿ ಕಲ್ಲಿದೆ ಅಂತ. ಕಲ್ಲುಗಳು ನೋಡ್ತಾ ಇದ್ದೀನಿ. ಒಂದು ಕಲ್ಲಿಗೆ ಏನಾದ್ರು ಒಂದು ಮಷಿನ್ ತಾಕಿದ್ರೆ ಅದರ ಒಂದು ಏನಿರ್ತಲ್ಲ ಹಲ್ಲುಗಳು ಮುರಿಯುವಂತ ಒಂದು ಚಾನ್ಸ್ ಬಹಳಷ್ಟು ಇರುತ್ತೆ. ಹಾಗಾಗಿ ಈ ಒಂದು ಕಲ್ಲುಗಳನ್ನ ನೋಡ್ಕೊಂಡು ಏನಪ್ಪಾ ನಾವು ಈ ಒಂದು ಲೋಟನ ಹೊಡಿಬೇಕಾಗತ್ತೆ. ಲೋಟರ್ ಹೊಡೆಯುವಾಗ ಸ್ನೇಹಿತರೆ ಈ ರೀತಿಯಾದಂತ ಕಲ್ಲುಗಳು ಸಿಗುತ್ತವೆ. ಅದರ ಸಲುವಾಗಿ ಏನಪ್ಪಾ ಅಂದ್ರೆ ಒಂದ್ ಸ್ವಲ್ಪ ಲೂಟರ್ನ ನೋಡ್ಕೊಂಡು ಹೊಡಿಬೇಕಾಗುತ್ತದೆ ಇಲ್ಲಿ. ಇಲ್ಲ ಅಂದ್ರೆ ಕಲ್ಲಿತ್ತಾಗಿತ್ತಪ್ಪ ಅಂದ್ರೆ ಆ ಒಂದು ಬ್ಲೇಡ್ಗಳು ಮುರಿಯುವಂತ ಒಂದು ಚಾನ್ಸ್ ಇರುತ್ತದೆ ಲೂಟರ್ದು. ಅದರ ಸಲುವಾಗಿ ಏನಪ್ಪಾ ಈ ರೀತಿಯಾಗಿ ನೋಡ್ಕೊಂಡು ಏನಪ್ಪಾ ಅಂದ್ರೆ ನಾವು ಒಂದು ಲೂಟರ್ ಹೊಡಿಬೇಕು. ಯಾಕಂದ್ರೆ ರಿವರ್ಸ್ ಹೋಗುತ್ತಲ್ಲ, ಹಿಂದ್ಗಡೆ ಏನು ಕಾಣೋದಿಲ್ಲ. ಆದ್ರೆ ಹಿಂದ್ಗಡೆ ನೋಡ್ಕೊಂಡು ಏನಪ್ಪಾ ಅಂದ್ರೆ ನಾವು ಈ ಒಂದು ಲೂಟರ್ನ ಹೊಡಿತಾ ಬರ್ಬೇಕು. ಏನಪ್ಪಾ ಇದು ಒಂದು ದಂಡಿಯಲ್ಲಿ ಯಾವ ರೀತಿಯಾಗಿ ಹೊಳಸೋಬೇಕನ್ನ ನೋಡಿ. ಈಗ ಇವಾಗ ರಿವರ್ಸ್ ಗೇರ್ ಅಲ್ಲಿ ಇದೆ ಗಾಡಿ ಇವಾಗ.
ಏ ನೀರು. ಸಂಪೂರ್ಣವಾಗಿ ಈ ಒಂದು ಹೊಲವನ್ನು ಲೂಟರ್ ಹೊಡೆಯಲಾಯಿತು ಸ್ನೇಹಿತರೆ. ಈ ಒಂದು ವಿಡಿಯೋನು ನಿಮಗೆ ಇಷ್ಟವಾದ್ರೆ ಸ್ನೇಹಿತರೆ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Take care, bye.